ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಭಾರತ್ ಜೋಡೋ ಭವನ ಬಂದಿದ್ದೀರಾ.
ಹ್ಮ್.
ತಮ್ಮ ಪರಿಚಯ, ತಮ್ಮ ವಿಳಾಸ, ತಾವು ಯಾವ ಕ್ಷೇತ್ರದಲ್ಲಿ ಕಾಂಟೆಸ್ಟ್ ಮಾಡ್ತಾ ಇದ್ರೆ ಹೇಳಿ ಸರ್.
ನಮಸ್ಕಾರ, ನಮ್ಮ ಹೆಸರು ಜಾವೀದ್ ಖಾನ್ ಅಂದ್ರ. ನಾವು ಎಚ್ ಬಿ ಆರ್ ನಲ್ಲಿ ಇದ್ದೀನಿ. ಸರ್ವಜ್ಞನಗರ ಕಾನ್ಸ್ಟಿಟ್ಯೂನ್ಸಿ ಬರ್ತದೆ. ನಮ್ಮ ಇಪ್ಪತ್ತು ವರ್ಷ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀನಿ ಕಾಂಗ್ರೆಸ್ನಲ್ಲಿ. ನಾವು ಕಾ ಇದು ಸಿಟ್ ಇದು ಮಾ- ಮಾಡ್ತಾ ಇದ್ದೀನಿ.
ಸರ್, ನಿಮ್ಮ ಕ್ಷೇತ್ರದ ಎಂ ಎಲ್ ಎ ಯಾರು?
ಜಾರ್ಜ್ ಸಾಹೇಬ್ರು.
ಕೆ ಜೆ ಜಾರ್ಜ್ ಸಾಹೇಬ್ರು.
ಕೆ ಜೆ ಜಾರ್ಜ್ ಸಾಹೇಬ್ರು.
ಕೆ ಜೆ ಜಾರ್ಜ್ ಸಾಹೇಬ್ರು ಈಗ ಇಂಧನ ಸಚಿವರಾಗಿದ್ದಾರೆ.
ಹ್ಮ್.
ಅವರ ಪ್ರೋತ್ಸಾಹ ನಿಮ್ಗೆ ಹೇಗಿದೆ ಸರ್?
ಅವ್ರು ಒಳ್ಳೆ ಮಾಡ್ತಾರೆ ಕೆಲಸ. ನಮಗೂ ತುಂಬಾ ಕಾನ್ಸ್ಟಿಟ್ಯೂಷನ್ ಇದೆ. ಅವ್ರ ಜೊತೆಯಲ್ಲಿ ನಾವು ಒಂದು ಇಪ್ಪತ್ತು ವರ್ಷ ವರ್ಕ್ ಮಾಡ್ತಾ ಇದ್ದೀನಿ. ಅದು ಪರವಾಗಿಲ್ಲ.
ಸರ್, ಈಗ ಕಾರ್ಪೊರೇಟ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾ ಇದ್ದೀರಾ.
ಹೌದು.
ನಿಮ್ ಮನ್ಸಿಗೆ ಏನ್ ಅನ್ಸ್ತಾ ಇದೆ ಸರ್?
ಹಂಡ್ರೆಡ್ ಪರ್ಸೆಂಟ್ ನಾವು ಮನ್ಸು ಖುಷಿಯಾಗಿದೆ. ನಮ್ಗೇನು ಆ ತರ ತೊಂದರೆ ಇಲ್ಲ.
ಸರ್, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಲ್ಲಿ ಒಂದು ಸಾಧನೆ ಮಾಡಿದೀರಾ.
ಹಾ.
ಈ ಒಂದು ಅಪ್ಲಿಕೇಶನ್ ತಗೊಂಡು ಫಾರಂ ಫಿಲ್ಅಪ್ ಮಾಡಿ ಕಾರ್ಪೊರೇಷನ್ ಕಾರ್ಪೊರೇಟರ್ ಆಗೋದಕ್ಕೆ ಒಂದು ಸಾಧನೆನೇ ಅಲ್ವಾ ಸರ್?
ಒಂದು ವರ್ಷ ನಾವು ಕೇಳ್ತಾ ಇದೀನಿ. ಯಾಕಂದ್ರೆ ತುಂಬಾ ಜನ ಒಂದೊಂದ್ ಸತಿ, ಎರಡೆರಡು ಸತಿ, ಮೂರು ಸತಿ ಬಂದಿದಾರ. ನಾವು ಇಪ್ಪತ್ತು ವರ್ಷ ಕೆಲಸ ಮಾಡಿದೀನಿ ಕಾಂಗ್ರೆಸ್ನಲ್ಲಿ, ಸೋಷಿಯಲ್ ವರ್ಕ್ ಮಾಡಿದೀನಿ. ನಮ್ಗೊಂದು ಇದಿದೆ, ಆ, ಜನಗಳಿಗೆ ಸ್ವಲ್ಪ ಕೆಲಸ ಮಾಡ್ಬೇಕಂದ್ರೆ ನಾವು ಲೋಕಲ್ ನಲ್ಲಿ ತುಂಬಾ ನೋಡಿದೀನಿ. ಯಾಕಂದ್ರೆ ಚಿಕ್ಕ ಬಡವರೆಲ್ಲ ತುಂಬಾ ಕ ಇದ್ ಮಾಡ್ತಾ ಇದಾರೆ. ಅವ್ರು ಈ ಕಡೆ ಎಲ್ಲಿ ಬರ್ಬೇಕಂದ್ರೆ ಅದು ಎಷ್ಟು ಕಷ್ಟ ಆಗತ್ತೆ ಅಂದ್ರೆ ಗೊತ್ತೇ ಇರುತ್ತೆ. ನಾವು ಅದ್ ನೋಡಿದೀನಿ, ನಾವು ಚಿಕ್ಕ ಮಕ್ಕಳನ್ನ ನೋಡಿದೀನಿ. ತುಂಬಾ ಕಷ್ಟ ಇದೆ ಅದು ದೊಡ್ಡ ಆ, ಬಡವರುಗಳಿಗೆ. ನಾವು ಸ್ವಲ್ಪ ಸಾಧನೆ ಇದು ಮಾಡೋಣ ಅಂದ್ರ ಅವ್ರಿಗೆ ಏನ್ ಹೇಳೋದು, ಹೆಲ್ಪ್ ಮಾಡೋಣ ಅಂದ್ರ ಅಷ್ಟೇ.
ಸರ್, ನಿಮ್ಮ ಕ್ಷೇತ್ರದ ಸ- ಸರ್ವಜ್ಞನಲ್ಲಿ ಕಾಂಟೆಸ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸ್ನೇಹಿತರಾಗ್ಲಿ, ನಿಮ್ಮ ಬಳಗ ಆಗ್ಲಿ, ನಿಮ್ಮ ಬೆಂಬಲಿಗರಾಗ್ಲಿ ನಿಮ್ಗೆ ಯಾವ ರೀತಿ ಪ್ರೋತ್ಸಾಹ ಇದೆ ಸರ್? ಪ್ರೋತ್ಸಾಹ ಚೆನ್ನಾಗಿ ಕೊಡ್ತಾ ಇದ್ದಾರಾ?
ಹ್ಞೂ, hundred percent sir, thousand percent. ನಾವು ಹಂಡ್ರೆಡ್ ಪರ್ಸೆಂಟ್ ಹೇಳಲ್ಲ, ತೌಸಂಡ್ ಪರ್ಸೆಂಟ್ ಹೇಳ್ತೀನಿ. ಯಾಕೆಂದ್ರೆ ಕಾಂಗ್ರೆಸ್ ಇವತ್ತು ಒಂದು ಬೆಸ್ಟ್ ಪಾರ್ಟಿ ಕೆಲಸ ಮಾಡ್ತಾ ಇದೆ. ತುಂಬಾ ಕ್ರಿಯೇಟೆಡ್ ಬೆಂಗಳೂರು ಮಾಡ್ತಾ ಇದಾರೆ. ತುಂಬಾ ಒಳ್ಳೆ ಕೆಲಸಗಳೆಲ್ಲ ಆಗತ್ತೆ. ಇವು ಅಗೇನ್ಸ್ಟ್ ನಾವು ಹೇಳಕ್ ಆಗಲ್ಲ. ಯಾಕಂದ್ರೆ ಇದು ಬಿಜೆಪಿ ಅವ್ರ ಈ ತರ ಮಾಡಿದ್ರೆ, ಆ ತರ ಮಾಡಿದ್ರೆ ನಾವು ಹೇಳಾಗಲ್ಲ. ಕಾಂಗ್ರೆಸ್ ನನ್ಗೆ ಗೊತ್ತಿರೋಟ್ಟು ಹಂಡ್ರೆಡ್ ಪರ್ಸೆಂಟ್ ಕೇಳಿದ್ರೆ ನಾವು ಕಡೆಂದು ತೌಸಂಡ್ ಪರ್ಸೆಂಟ್ ನಾವು ಹೇಳ್ತೀವಿ. ಇಪ್ಪತ್ತೈದು ವರ್ಷ ನಾವೆಲ್ಲ ಫ್ಯಾಮಿಲಿ, ನಮ್ಮ ಛತ್ರ ಎಲ್ಲ ಕಾಂಗ್ರೆಸ್ಗೆ ಹೆಲ್ಪ್ ಮಾಡಿರೋದು, ಸೋಷಿಯಲ್ ವರ್ಕ್ ಮಾಡ್ತಾ ಇರೋದು. ಕಾಂಗ್ರೆಸ್ ನಮ್ಗೆ ಬೆಸ್ಟ್.
ಸರ್, ಈಗ ಯಾವುದೇ ಒಂದು ಪಕ್ಷ ಆಗ್ಲಿ ಸರ್, ನಾವು ಬೇರೆ ಪಕ್ಷದ ಬಗ್ಗೆ ನೆಗೆಟಿವ್ ಮಾತಾಡಬಾರ್ದು. ನಾವು ಕಾಮೆಂಟ್ ಕಾಮೆಂಟ್ ಮಾಡಲ್ಲ.
ಹೌದು.
ಅವ್ರ ಬಗ್ಗೆ ನಾವು ಬೆರಳೆತ್ತಿ ತೋರ್ಸಲ್ಲ.
ಅವ್ರು ನಾವು ಹೇಳ್ತಾ ಇಲ್ಲ ಸರ್.
ಅವ್ರ ತತ್ವ ಸಿದ್ಧಾಂತಗಳು, ಅವ್ರ ಡಿಸಿಪ್ಲಿನ್, ಅವ್ರ ಪ್ರಕಾರ ಅವರು ನಡ್ಸ್ಕೊಂಡು ಹೋಗ್ತಾ ಇದಾರೆ.
ನಾವು ಅದೇ
ಈಗ ಏನಿದೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ತಮ್ಮ ಎಲ್ಲ ಎಫರ್ಟ್ ಹಾಕಿ ಒಂದು ಐದು ಗ್ಯಾರಂಟಿ ಸಕ್ಸಸ್ ಮಾಡಿ ಬಡವರಿಗೋಸ್ಕರನೇ ಎಂಬತ್ತರಿಂದ ತೊಂಬತ್ತು ಸಾವಿರ ಕೋಟಿ ಮೀಸಲಿಟ್ಟಿದ್ದೀರಾ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ಆ ಒಂದು ಐದು ಗ್ಯಾರಂಟಿ ನಿಮ್ಗೆ ಏನಾದ್ರು ಪ್ಲಸ್ ಪಾಯಿಂಟ್ ಆಗುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ನಾವ್ ಏನ್ ಹೇಳ್ತೀನಿ, ಹಂಡ್ರೆಡ್ ಅಂದ್ರೆ ನಾವು ತೌಸಂಡ್ ಪರ್ಸೆಂಟ್ ಹೇಳ್ತಾ ಇದೀನಿ. ಯಾಕಂದ್ರೆ ನಾವು ಚಿಕ್ಕ ಮಕ್ಕಳಿಂದ ದೊಡ್ಡ ಬಡವರು ನೋಡಿದೀನಿ. ನಾವು ಆ, ನಾವು ಕೆಲಸ ನೋಡಿದೀನಿ. ನಾವು ಸೋಷಿಯಲ್ ವರ್ಕ್ ಮಾಡೋದು ನನ್ಗೆಲ್ಲ ಅರ್ಥ ಆಗುತ್ತೆ. ಅವ್ರು ಐದು ಗ್ಯಾರಂಟಿ ಹೇಳ್ತಾರಲ್ಲ, ಅವ್ರಿಗೆ ಐನೂರು ಗ್ಯಾರಂಟಿ ಅದು ಕಾಣಿಸ್ತದೆ. ಅದು ಮಕ್ಕಳಿಗೆ ಒಬ್ಬರೊಬ್ಬರಿಗೆ ಒಂದ್ ಚಿಕ್ಕ ಚಿಕ್ಕ ನಾವು ಒಂದು ಬಡವರು ಒಂದು ಆಟೋ ಕಾಸು ಕೊಡಕ್ಕೆ ಇದಿಲ್ಲ ಬಡವರಿಗೆ. ಅವ್ರ ಬಸ್ ಫ್ರೀ ಮಾಡಿದ್ರ, ಕರೆಂಟ್ ಫ್ರೀ ಮಾಡಿದ್ರ, ಆ, ಅಕ್ಕಿ ಫ್ರೀ ಮಾಡಿದ್ದೀರ, ಮನೆಗಳಿಗೆ ಫ್ರೀ ಕೊಡ್ತಾ ಇದಾರೆ. ಅದ್ನಲ್ಲಿ ನಾವು ನಾವು ಇಲ್ಲ, ತುಂಬಾ ಜನ ಇದೆ ಸ್ಟೇಟ್ ಕರ್ನಾಟಕ ಅವರು ಎಲ್ಲ ಅವ್ರಿಗೆ ಬೆಸ್ಟ್. ನಮ್ ಕಡೆಯಿಂದ ಗೋಲ್ಡನ್ ಅವ್ರಿಗೆ ಇದು ಮಾಡ್ಬೇಕು, ಡಿ ಕೆ ಸಾಹೇಬ್ರಿಗೂ ಸಿದ್ದರಾಮಯ್ಯ ಸಾಹೇಬ್ರಿಗೂ ನಾವು ಸೋಷಿಯಲ್ ವರ್ಕ್ ಎಲ್ಲ ಮಾಡ್ಬಿಟ್ಟು ಅವ್ರಿಗೊಂದು ನಮ್ ಕಡೆಯಿಂದ ಒಂದು ಏನೋ ಸನ್ಮಾನ ಮಾಡೋಣ ಅಂದ್ರೆ ನಮ್ಗೆ ಒಂದು ಆಸೆ ಇದೆ, ಅದ್ ಮಾಡೋಣ ಅಂದ್ರೆ ಅದು ಪ್ರಯತ್ನ ಮಾಡ್ತಿದೀನಿ.
ಸರ್, ಈಗ ಪ್ರತಿಯೊಂದು ಮನೆ ಹೆಣ್ಮಕ್ಳು ಒಂದು ಐದು ಗ್ಯಾರಂಟಿನಲ್ಲಿ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ. ಸ್ವಲ್ಪ ಲೇಟ್ ಆಗುತ್ತೆ, ಡಿಲೇ ಆಗುತ್ತೆ, ಸರ್ ಮಾಡ್ಕೊಂಡು ಅವ್ರಿಗೆ ಎರಡೆರಡು ಸಾವಿರ ರೂಪಾಯಿ ಸಿಗ್ತಾ ಇದೆ. ಮತ್ತೆ ನೀವು ಹೇಳಿದಾಗ ಅಕ್ಕಿ ಸಿಗ್ತಾ ಇದೆ, ವಿದ್ಯುತ್ ಸಿಗ್ತಾ ಇದೆ.
ಸರ್, ಒಂದು
ಬಟ್ ಬಡವ್ರಿಗೆ, ಶ್ರೀಮಂತರಿಗಿನ್ನ ಬಡವ್ರಿಗೆ ಬಹಳ ಒಳ್ಳೇದಾಗ್ತಾ ಇದೆ ಅನ್ಸುತ್ತೆ ಸರ್.
ಹೌದು ಸರ್, ಈ ಮುಂಚೆ ಅವ್ರು ಕೆಲಸ ಮಾಡೋರ್ ಪೇಮೆಂಟ್ ಸರಿಯಾಗಿ ಕೊಡಲ್ಲ ಈ ಕಾಲ ಇದೆ. ಇವ್ರು ಗೌರ್ಮೆಂಟ್ ಸರ್ಕಾರ ಕೊಡ್ತಾರೆ ಅಂದ್ರೆ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇಲ್ಲ ಸರ್, ಅದ್ರಲ್ಲಿ ಏನೋ ಇದಿಲ್ಲ.
ಸರ್, ಈಗ ನಿಮ್ಮ ಈಗ ನೀವೊಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಸೀನಿಯರ್ ಇದ್ದೀರಾ, ನೀವೇನ್ ಜೂನಿಯರ್ ಇಲ್ಲ, ರಾಜಕಾರಣದಲ್ಲಿ ಬಹಳಷ್ಟು ಸೀನಿಯರ್ ಇದ್ದೀರಾ.
ಹಾ.
ಈಗಿನ ಯಂಗ್ಸ್ಟರ್ಸ್ ಏನಾದ್ರು ಹೇಳ್ತೀರಾ? ಏನಾದ್ರು ಒಂದು ರಾಜಕೀಯಕ್ಕೆ ಬಂದ್ರೆ ಒಂದು ಅವರು ಗಂಡ್ ಮಕ್ಳು ಹೆಣ್ಮಕ್ಳಿಗೆ ಏನಾದ್ರು ಫ್ಯೂಚರ್ ಇದೆಯಾ, ಭವಿಷ್ಯ ಇದೆಯಾ?
ಸರ್, ನಾವು ಇದನ್ನ ಮೂರ್ ನಾಲ್ಕೈದು ಸತಿ ನಿಮ್ಗೆ ಹೇಳ್ಬಿಟ್ಟಿದ್ದೀನಿ, ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಥೌಸಂಡ್ ಪರ್ಸೆಂಟ್ ಅದ್ರಲ್ಲಿ ಏನು ಇದೇ ಇಲ್ಲ.
ಸರ್, ಇದು ರಾಜಕೀಯಕ್ಕೆ ಬರ್ಬೋದಾ? ಹುಡುಗರು, ಹೆಣ್ಮಕ್ಳು, ಗಂಡ್ ಮಕ್ಳು ಬರ್ಬೋದಾ?
ಆ- ಆರಾ- ಆರಾಮಾಗಿ ಬರ್ಬೇಕು, ಆರಾಮಾಗಿ ಬರ್ಬೇಕು. ಅದ್ರಲ್ಲಿ ಏನ್ ತೊಂದ್ರೆ ಇಲ್ಲ, ಆರಾಮಾಗಿ ಬರ್ಬೇಕು. ಯಾಕಂದ್ರೆ ಇದು ತುಂಬಾ ಇದು ಇದಿದೆ, ಆರಾಮಾಗಿ ಬರ್ಬೇಕು.
ಫ್ಯೂಚರ್ ಇದೆ, ಭವಿಷ್ಯ ಇದೆ.
ಫ್ಯೂಚರ್ ಇದೆ, ಹಂಡ್ರೆಡ್ ಪರ್ಸೆಂಟ್ ಇದೆ, ಫ್ಯೂಚರ್ ಇದೆ.
ಬೇರೆ ಯಾ- ಯಾವ ರೀತಿ ಬೇರೆ ಯಾವ ರೀತಿ ಖುಷಿ ಇದೆ ಸರ್ ನಿಮ್ಗೆ?
ಸರ್, ನನ್ ಖುಷಿ ನಾವೇ ಎಲ್ಲ ಆಗಲ್ಲ ಸರ್. ನಮ್ ಖುಷಿ ನೋಡ್ಬೇಕಂದ್ರೆ ಸಾಹೇಬ್ರ ಹತ್ರ ಅವ್ರಿಗೆ ಸನ್ಮಾನ ಮಾಡಿ ನಾವು ಜೊತೆ ನಿಲ್ತಾರೆ, ಅದೇ ನನ್ ತುಂಬಾ ಖುಷಿ ಸರ್.
ಸರ್, ಈಗ ಆಡಳಿತ ಪಕ್ಷ ಬಹಳ ಪಾಸಿಟಿವ್ ಆಗಿ ನಡ್ಕೊಂಡು ಹೋಗ್ತಾ ಇದೆ, ಕೆಲಸಗಳು ಚೆನ್ನಾಗಿ ನಡೀತಾ ಇದೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಸರ್, ಲೇಬರ್ ಡಿಪಾರ್ಟ್ಮೆಂಟ್ ನಲ್ಲಿ ನಾವು ಸ್ಟೇಟ್ ಜನರಲ್ ಸೆಕ್ರೆಟರಿ ಇದ್ದೀನಿ. ನಾವು ಲೇಬರ್ಸ್ ವರ್ಕು ನೋಡಿದೀನಿ, ಫ್ಯಾಕ್ಟ್ರಿಗಳನ್ನ ಹೋಗಿ ನೋಡಿದೀನಿ, ಸ್ಟೇಟ್ ನಲ್ಲಿ ನಾವು ಸ್ವಲ್ಪ ಕೆಲಸ ಮಾಡಿದೀನಿ, ಎಲ್ಲ ಬಡವರುಗಳು ನೋಡಿದೀನಿ. ನಾವು ಎಷ್ಟು ಕಷ್ಟ ಮಾಡ್ಕೊಂಡು ಬರ್ತಾ ಇದಾರೆ ಅವ್ರು ನಮ್ಗೆ ಗೊತ್ತು. ಒಂದು ಆಟೋ ಡ್ರೈವರ್ ಇರ್ಲಿ, ಒಂದು ರಿಕ್ಷಾ ಓಡಿಸೋರು ಇರ್ಲಿ, ಅದು ಫುಟ್ಪಾತ್ ನಲ್ಲಿ ನಾಲ್ಕು ಚಕ್ ಗಾಡಿ ಹಾಕೊಂಡು ಯೂಸ್ ಮಾಡೋರು ಅವ್ರಿಗೂ ನೋಡಿದೀನಿ ನಾವು. ಅವ್ರಿಗೆಲ್ಲ ಹೆಲ್ಪ್ ಮಾಡಿದಿರ ಸಾಹೇಬ್ರು. ಇದು ಲೇಬರ್ ಡಿಪಾರ್ಟ್ಮೆಂಟ್ ನಲ್ಲಿ ಎಷ್ಟೋ ಜನಗಳಿಗೂ ಹೆಲ್ತ್ ಕಾರ್ಡ್ ಮಾಡಿದಿರ, ಲೇಬರ್ ಕಾರ್ಡ್ ಮಾಡ್ಕೊಟ್ಟಿದ್ದೀರ, ಲೇಬರ್ ಅವ್ರಿಗೆ ಎಲ್ಲ ಸ- ಸನ್ಮಾನ ಮಾಡಿ ಅವ್ರ ಜೊತೆನಲ್ಲಿ ಅವ್ರಿಗೆಲ್ಲ ಇದು ಕೊಡ್ತಾ ಇದೆ, ಸ್ಕೀಮ್ ಕೊಡ್ತಾ ಇದೆ. ಹ್ಮ್ ಧನ್ಯವಾದಗಳು, ನಮಸ್ಕಾರ.